ಒಂದು ತಂಡದ ಡಿಸಿಷನ್ನು ಅದು ನಂದಲ್ಲ. ಈಗ ಒಬ್ಬ ನಿರ್ಮಾಪಕನಾಗಿ ನನಗೆ ಇವಾಗ ನೀವು ಬಹುಶಃ ನೀವು ಕೇಳೋ ಪ್ರಶ್ನೆಗೆ ನಾನು ಯಾವ ರೀತಿ ಉತ್ತರ ಕೊಡಬೇಕು ಅಂತಂದರೆ ಒಂದು ಎಕ್ಸಾಂಪಲ್ ಕೊಡ್ಬೋದಷ್ಟೇ. ಈಗ ಒಂದು ಜವಾಬ್ದಾರಿ ಇರುತ್ತೆ ಎಲ್ರಿಗೂ. ಇವಾಗ ನನ್ನದೇ ಆದ ಒಂದು ಪ್ರೊಡಕ್ಷನ್ ಅಂದರೆ ನನ್ನದೇ ಒಂದು ಜವಾಬ್ದಾರಿ, ಪ್ರತಿಯೊಂದು ಕೆಲಸಕ್ಕೂ ಜವಾಬ್ದಾರಿ. ಒಬ್ಬ ಟೆಕ್ನಿಷಿಯನ್ ಅವ್ರವ್ರ ಕೆಲಸಕ್ಕೆ ಅವ್ರವ್ರ ಜವಾಬ್ದಾರಿ ಆಗಿರ್ತಾರೆ. ಅವ್ರ ಜವಾಬ್ದಾರಿ ಅವರು ಹಿಂದೇಟ್ ಹಾಕಿದಾಗ ಅದಕ್ಕೇನು ಕಾನ್ಸಿಕ್ವೆನ್ಸಸ್ ಒಂದು ಪ್ರಾಜೆಕ್ಟ್ ಮೇಲೆ ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತಲ್ವ ಮೇಡಮ್. ಸೊ ಅದ್ರ ಪ್ರಕಾರ ಅದು ಆಗಿರೋದ್ರಿಂದ ನಾವು ಅದನ್ನು ಒಂದು ಅನಿವಾರ್ಯವಾಗಿ ಅದು ಡಿಸೈಡ್ ಮಾಡೋಂಥ ಪರಿಸ್ಥಿತಿ ಬಂತು. ಬಟ್ ಇದು ಈ ಹಂತದಲ್ಲಿ ನಾನು ಮಾಧ್ಯಮದ ಜೊತೆ ಹಂಚ್ಕೊಳ್ಳೋ ಪರಿಸ್ಥಿತಿಲಿ ಇಲ್ಲ. ಸೊ ನಿಮಗೆ ಅದು ಟೈಮ್ ಬರುತ್ತೆ, ಎಲ್ರಿಗೂ ನಿಜ ಏನಿದೆ ಗೊತ್ತಾಗುತ್ತೆ.
ಸರ್, ಒಂದು ಗ್ಲೋಬಲ್ ಸಿನಿಮಾ ಆಗಿ ಗುರುತಿಸ್ಕೊಂಡಿದ್ದಾರೆ, ಯಾಕಂದ್ರೆ 13 ಭಾಷೆಗಳಲ್ಲಿ ಬರ್ತಾ ಇರೋಂಥದ್ದು. ಸೊ ಈ ಥರ ಎಲ್ಲ ಇರುವಾಗ ಒಬ್ಬ ನಿರ್ದೇಶಕ ಸ್ಟೇಜ್ ಮೇಲೆ ಇರಲ್ಲ ಅಂತಂದ್ರೆ ಅದು ಬೇರೆ ಥರದೇ ಬೇರೆ ಭಾಷೆಗಳಲ್ಲಿ.
ಈಗ ನಾನು ನೀವು ಕೇಳಿದ್ನೇ ಕೇಳಿದ್ರೆ ಅದಕ್ಕೆ ಅರ್ಥ ಇರಲ್ಲ, ಆಯಿತಾ? ನಾನು ಇವಾಗ ಇವ್ರಿಗೂ ಅದೇ ಉತ್ತರ ಕೊಟ್ಟಿರೋದು, ತಿರ್ಗಾ ಈ ಕಡೆ ಅದನ್ನೇ ಪ್ರಶ್ನೆ ಕೇಳಿದ್ರೆ ಇದೇ ಉತ್ತರ ಅಂದ್ಕೊಳ್ಳಿ.
ಅಲ್ಲ, ಯಾಕೆ ಕೇಳಿದ್ರೆ ರಾಜಿದೇನಾರು ಆಗ್ಲಿಲ್ವಾ ಸರ್? ರಾಜಿ
ಸರ್, ಈಗ ಒಂದು ವಿಚಾರ ಹೇಳ್ತೀನಿ ಕೇಳಿ. ಚೇಂಬರಲ್ಲಿ ರಾಜಿ ಮಾಡಿದ್ರು ಅದು ಸರಿ ಹೋಗಿಲ್ಲ ಅಂತಂದರೆ ಅದು ಆಗ್ತಾ ಇಲ್ಲ ಅಂತಲೇ ಅರ್ಥ ಅಲ್ವಾ?
ಹ್ಞೂ ಹ್ಞೂ
ಅಲ್ವಾ? ಆ್ಯಕ್ಚುಲ್ ಸರಿ, ಆ್ಯಕ್ಚುಲ್ ಪ್ರಾಬ್ಲಮ್ಮು ಚೇಂಬರ್ಗೆ ಹೋಗಿ ಅದರಲ್ಲಿ ಒಂದು ಕಂಪ್ಲೇಂಟ್ ಇದೆ, ಅದರ ಪ್ರಕಾರ ಇಲ್ಲ ಇಲ್ಲ ಅದು ಈ ಹಂತದಲ್ಲಿ ಹೇಳೋಕ್ಕಾಗಲ್ಲ.
Done done.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.